ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿದ್ದಾರೆ ಎನ್ನಲಾದ ಪ್ರಕರಣದಲ್ಲಿ ಸರ್ಕಾರ ನಿಷ್ಪಕ್ಷಪಾತವಾಗಿ ಕಾರ್ಯವನ್ನ ನಿರ್ವಹಿಸಲಿದೆ ಎಂದು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಸರ್ಕಾರದ ಹಿತಾಸಕ್ತಿ ಏನೇನೂ ಇಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಎಸ್ಐಟಿ ಮುಖ್ಯಸ್ಥರಾಗಿ ಮೊಹಂತಿ ಅವರು ಕೇಂದ್ರ ಎರವಲು ಸೇವೆಗೆ ಹೋಗುತ್ತಿರುವ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಈ ಬಗ್ಗೆ ಯಾವುದೇ ವಿವರ ಕೂಡ ಲಭ್ಯವಿಲ್ಲ. ಡಿಜಿ ಮಟ್ಟದ ಅಧಿಕಾರಿಯನ್ನ ಎಸ್ಐಟಿಗೆ ಮುಖ್ಯಸ್ಥರಾಗಿ ನೇಮಕ ಮಾಡಬೇಕೆನ್ನುವುದು ಮಾತ್ರ ಸರ್ಕಾರದ ಉದ್ದೇಶ. ಮೊಹಂತಿ ಅವರು ಬದಲಾದರೆ ಆ ಜಾಗಕ್ಕೆ ಬೇರೆಯವರನ್ನ ನೇಮಕ ಮಾಡಲಾಗುವುದು ಎಂದು ಹೇಳಿದರು. Viva news Kannada.
ತನಿಖೆ ಮುಗಿದು ನಮಗೆ ವರದಿ ಬರೋವರೆಗೂ ನಾವ್ಯಾರು ಕೂಡ ಮಾತಾಡೋದಿಲ್ಲ, ಮಾತಾಡ್ಲೂಬಾರ್ದು. ಯಾಕೆಂದ್ರೆ ಅದ್ರಲ್ಲಿ ನಮ್ಗೇನು ಆಸಕ್ತಿ ಏನಿಲ್ಲ. ನಮ್ಗಿರ್ತಕ್ಕಂಥದ್ದು ಸತ್ಯಾಂಶ ಆಚೆ ಬರಬೇಕು ಅನ್ನೋದು. ಅದು ತನಿಖೆ ಸಂಪೂರ್ಣ ಆಗೋವರೆಗೂ ನಾವ್ಯಾರು ಕೂಡ ಮಾತಾಡೋದು. ಮೊಹಂತಿ ಅವರನ್ನ ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ರು ಡಿ ಜಿ ಲೆವೆಲ್ನವ್ರನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಹಾಗಾಗಿ ಮೊಹಂತಿ ಅವರನ್ನ ಮಾಡಿದ್ದೇವೆ. ಮೊಹಂತಿ ಅವರು ಕೇಂದ್ರ ಸರ್ಕಾರದ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿ ನಾವು ಇನ್ನೂ ಕೂಡ ಅದನ್ನೇನು ತೀರ್ಮಾನನೇ ತಗೊಂಡಿಲ್ಲ. ಡೆಪ್ಯುಟೇಷನ್ ಕಳಿಸ್ಬೇಕಾ ಬೇಡವಾ, ಅದನ್ನ ಡಿ ಪಿ ಆರ್ ಬರುತ್ತೆ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ನಾವು ಯಾರು ಅದನ್ನ ಏನು ತೀರ್ಮಾನನೇ ತಗೊಂಡಿಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಪೋಸ್ಟಿಂಗ್ಗಳು ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಕಾಣಿಸೋದಿಲ್ಲ. ನಮಗೇನು ಯಾಕೆ ಸರ್ಕಾರದ ಸರ್ಕಾರದ ಆಸಕ್ತಿ ಏನಿದೆ ಹೇಳಿ? ನಾವು ಇಲ್ಲ ಅಂದ್ರೆ ನಾವು ಎಸ್ ಐ ಟಿ ಯಾಕೆ ಮಾಡ್ತಾ ಇದ್ವಿ? ನಮಗೆ ಸರ್ಕಾರಕ್ಕೆ ಸತ್ಯಾಂಶ ಹೊರಗೆ ಬರಬೇಕು ಅನ್ನೋದಷ್ಟೇ ನಮಗೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಎಸ್ ಐ ಟಿಯನ್ನು ಮಾಡಿದ್ದೇವೆ. ಎಸ್ ಐ ಟಿ ಸಂಪೂರ್ಣ ಆಗಿ ವರದಿ ಸಲ್ಲಿಸಿದ ಮೇಲೆ ಅದರ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಅಷ್ಟೇ ನಮಗೆ ಬೇಕಾಗಿರೋದು, ಸಾರ್ವಜನಿಕರಿಗೂ ಅಷ್ಟೇ ಬೇಕು ಅಂತ ಅನ್ಕೊಂಡಿದ್ದೇನೆ ನಾನು. ಯಾಕೆಂದ್ರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತು ಯಾವುದೇ ಯಾರನ್ನ ರಕ್ಷಣೆ ಮಾಡಬೇಕು, ಯಾರನ್ನ ಸಿಕ್ಕಿ ಹಾಕಿಸ್ಬೇಕು, ಆ ಥರದ್ದು ಯಾವುದೇ ಅಜೆಂಡಾ ಯಾ ಸರ್ಕಾರಕ್ಕಂತೂ ಖಂಡಿತವಾಗಿ ಇಲ್ಲ. ಯಾರು ಕೂಡ ಅದನ್ನ ತಪ್ಪು ಭಾವನೆಯಿಂದ ನೋಡಬಾರ್ದು. ನನ್ನ ವಿನಂತಿ ಏನು ಅಂದ್ರೆ, ನಾವು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಈ ಒಂದು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ದೇವೆ. ಸರ್ಕಾರ ಸರ್ಕಾರಕ್ಕಿರುವಂತ ಅಜೆಂಡಾ ಅಷ್ಟೇ ನಮ್ಗೆ, ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗ್ಬೇಕು ಅಂತ.